Yes! ಗೆದ್ದು ಬಾ ಹೋಗೋಣ. ಲಾಸ್ಟ್ ವರ್ಗೂ ಮ್ಯಾಚು ಅದ್ ಬಿಡು.
ಹಾ
ನೀನ್ ಏನೇ ಹೇಳು ಮಗ, ನನಗ್ ಮನೇಲಿ ಮ್ಯಾಚ್ ನೋಡಕ್ ಅಷ್ಟ್ ಮಜಾ ಸಿಗಲ್ಲ.
ಹ್ಮ್
ಆದ್ರೆ ನಿಮ್ಗಳ ಜೊತೆ ಟಿವಿ ಶೋರೂಮ್ ಮುಂದೆ ನೋಡೋ ಮ್ಯಾಚ್ಗಳ ಮಜಾನೇ ಬೇರೆ ಅನ್ಕೋ.
ಅದಕ್ಕೆ ಅಟ್ಮಾಸ್ಫಿಯರ್ ಅಂತೀವಿ. ಈಗ ಇಮ್ಯಾಜಿನ್ ಮಾಡು, ಮೂವತ್ ಸಾವಿರ ಜನರು ತುಂಬಿರೋ ಒಂದು ಸ್ಟೇಡಿಯಂ, ಟೆನ್ಷನ್, ಜೋಶು, ಬಾಲ್ ಬ್ಯಾಟಿಗೆ ಬಿದ್ದಾಗ ಬರೋ ಸೌಂಡು, ದೊಡ್ಡ ಸ್ಕ್ರೀನ್ ಔಟು ಅಂತ ಎಲ್ಲರೂ ಒಂದೇ ಸತಿ ಎದ್ದು ನಿಂತ್ಕೋತಾರೆ ನೋಡು, ಫೀಲಿಂಗೇ ಬೇರೆ. ನಾನು ಹೋಗಿದ್ದೆ ಒಂದ್ಸಾರಿ.
ಅಲ್ಲ, ನೀನು ನಿಮ್ ನಮ್ಮ ಯಾತ್ರಿಗೆ ಹೇಳಿ, ಅಲ್ಲ ನಮ್ ನಮ್ಮ ಯಾತ್ರಿಗೆ ಹೇಳ್ಬಿಟ್ಟು ಒಂದ್ರೆ ಟಿಕೆಟ್ ನಮಗೂ ಕೊಡ್ಸ್ಬೋದಲ್ವಾ?
ಹ್ಮ್ ಅದು ನಾನು ರೈಡ್ಸ್ ಮಾಡಿ ತಗೋತೀನಿ ಬಿಡು.
ಅಲ್ಲ ಬಾಸ್, ಅಲ್ಲ ರೈಡ್ಸು ಟಿಕೆಟ್ಸು ಏನ್ ಕತೆ?
ಹ್ಮ್
ಹೌದು, ಮೇ ಹದಿನೇಳನೇ ತಾರೀಕು ನಡೆಯುವ ಟಿ ಟ್ವೆಂಟಿ ಮ್ಯಾಚ್ಗೆ ಮೇ ಹದಿನೈದು ಹಾಗೂ ಹದಿನಾರನೇ ತಾರೀಕು ಅಂದರೆ ಈ ಎರಡು ದಿವಸಗಳಲ್ಲಿ ನಲವತ್ತು ರೈಡ್ಸ್ ಮಾಡಿದ್ರೆ ಒಂದು ಟಿಕೆಟ್ ಅಥವಾ ಅರವತ್ತು ರೈಡ್ಸ್ ಮಾಡಿದ್ರೆ ಮೂರು ಟಿಕೆಟ್ಸ್ಗಳನ್ನು ಗೆಲ್ಲುತ್ತೀರಿ. ನಂತರ ಲಕ್ಕಿ ಡ್ರಾ ವಿನ್ನರ್ಸ್ ಅಲ್ಲಿ ಒಬ್ರು ಆಗುವುದರಿಂದ ಒಂದೂವರೆ ಕಿಲೋಮೀಟರ್ ಕಂಪ್ಲೀಟ್ ಮಾಡುವ ರೈಡ್ಸ್ ಅನ್ನ ಮಾತ್ರ ನಾವು ಕನ್ಸಿಡರ್ ಮಾಡೋದು.
ಲಕ್ಕಿ ವಿನ್ನರ್ಸಲ್ಲಿ ಒಬ್ಬರಾದ್ರೆ ಸಾಕು ಕಣೋ. ಇವನೆಲ್ಲ ಹೋದ? ಏ ಇಲ್ಲಿದ್ಯಾ? ಎಲ್ಲಿಗೆ?
ಗಾಡಿ ಫುಲ್ ಟ್ಯಾಂಕ್ ಮಾಡ್ಸಕ್ ಹೋಗ್ತಾ ಇದೀನಿ, ರೈಡ್ಸ್ ಮಾಡಿ ನಾವು ಟಿಕೆಟ್ಸ್ ತಗೊಳ್ಳೋಣ ಅಂತ.
ಹ್ಮ್.
ಸರಿ ಬರಲಾ, ಸ್ಟೇಡಿಯಂ ಅಲ್ಲಿ ಸಿಗೋಣ.